ಸತಿಪತಿಗಳೊಂದಾದ ಭಕ್ತಿ ಹಿತವಪ್ಪುದು ಶಿವಂಗೆ ಅಂತ. ಗಂಡ ಹೆಂಡರ ಭಕ್ತಿ ಒಂದೇ ಆಗಿರಬೇಕು. ಅವರಿಬ್ಬರ ಮಧ್ಯದಲ್ಲಿ ಯಾವುದೇ ಕಾರಣಕ್ಕೂ ಕೂಡ ಭಿನ್ನಾಭಿಪ್ರಾಯ ಇರಬಾರ್ದು. ಆದ್ರೆ ಕೆಲವು ಐಕ್ಯತೆಗಳು ಬಹಳ ಮಜಾ ಇರ್ತಾವೆ. ಕೆಲವು ಐಕ್ಯತೆಗಳು ಬಹಳ ಮಜಾ ಇರ್ತವೆ.
ಮೂವತ್ತೊಂದನೇ ಅಧ್ಯಾಯ.
ಏನಂದ್ರ, ಸಂಗವಕ್ಕ ಕಲ್ಲಪ್ಪಣ್ಣ ಬಹಳ ಚಂದ ಸಂಸಾರ ಮಾಡ್ತಿದ್ರು. ಎಷ್ಟ್ ಚಂದ ಅಂದ್ರ, ಏನೇ ಖರ್ಚು ಮಾಡ್ಬೇಕಾದ್ರ ತೂಗಿ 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 ನೋಡ್ ನೋಡ್ ಮಾಡ್ತಿದ್ರು. ಒಂದ್ ದಿವಸ ಅಮಾಸಿತ್ತು, ಅದಕ್ಕ ಸಂಘ ಅಂದ್ಲು, ಮತ್ತ ಬಹಳ ದಿವಸ ಆತು ನಮ್ಮ ಅವ್ವನ ಮನಿಗ್ ಹೋಗೇ ಇಲ್ಲ, ನನಗರ ಹೋಗ್ಬೇಕಂದ್ರ ಹೊಲ್ದಾಗ ಕೆಲಸ ಬಾಳ ಅದಾವು, ನೀ ಅರ ಹೋಗಿ ಬಾ ಅಂತ ಗಂಡ ಹೇಳಿದ್ರು. ಆತಳ ಹೊಕ್ಕಿನಿ ಅಂತ ಹೇಳಿ ಅಲ್ಲೇ ಪಕ್ಕದ ಹಳ್ಳಿ ನಾಲ್ಕು ಹರ್ದಾರಿ, ಬಾಳ ದೂರ ಏನ್ ಇದ್ದಿದ್ದಿಲ್ಲ. ಸಿದ್ಧ ಗಂಡ ಹೊತ್ತು ಮುಳುಗಿದ ಮೇಲೆ ಹೋಗು, ಯಾಕಂದ್ರ ಈ ಅಮಾಸಿಗೆ ರಾತ್ರಿ ಲಕ್ಷ್ಮಿ ಮಾಡ್ತಾರ, ಮತ್ ನೀ ಅಲ್ಲಿ ಹೋದೆ ಅಂದ್ರ ಗಿದ್ದನ ಬ್ಯಾಳಿ ಒಂದ್ ಅರ್ಧ ಕಿಲೋ ಬೆಲ್ಲ ಉಳಿತದ, ಅವ್ರ ಮನ್ಯಾಗ ಹೋಳಿಗೆ ಉಂಡು ಬಿಡು, ನಾ ಸುಮ್ಮನ ದೇವ್ರಿಗೆ ಎಡೆ ಹಿಡಿದಿರ್ತೀವಲ್ಲ ಅಟ್ಟ ಉಂಡು ಮಕ್ಕೋತೀನಿ ಅಂದ್ರಕ್ಕಿ. ಅಟ್ಟು ತೂಗಿ ಸಂಸಾರ ಮಾಡೋರು. ಆತಂತ ಹೊತ್ತು ಮುಳುಗಿ ಇವ ಬೀಗರೂರಿಗೆ ದಾರಿ ಬಿಟ್ಟ. ಹೋಗಿ ತ್ವಾಟದಾಗ ಮನಿ ಇತ್ತವ್ರದು, ತ್ವಾಟದಾಗ ಒಳಗ್ ಹೋಗುಟ್ಟಿಗೆನೆ ಮನಿ ಕಡೆ ನೆನಪಾತ್ರಿ. ಹೊತ್ತು ಮುಳುಗ್ಯದ, ಬರಾಗ ದೇವ್ರ ಮುಂದೆ ದೀಪ ಹಚ್ಚಿದ್ವಿ, ಊದಿನ ಕಡ್ಡಿ ಬೆಳಗಿದ್ವಿ, ಚಿಮಣ ಹಚ್ಚಿದ್ವಿ, ಏನ್ ಗತಿ ಇದು ಅಂತ ಹೇಳಿ ಹೊಳ್ಳಿ ಬಂದವ. ಹೊಳ್ಳಿ ಬರುಟ್ಟಿಗೆ ರಾತ್ರಿ ಹನ್ನೊಂದುವರೆ ಆಗಿತ್ತು. ಬಾಗ್ಲ ಬಡ್ದ, ಯಾರ ಕಳ್ಳರು ಬಂದಾರಂತ ಕಿಡಿಕ್ಯಾಗ ಗಣಿಕ್ಯಾಕ ನೋಡುಟ್ಟಿಗೆನೆ ಮಂಕಿ ಕ್ಯಾಪ್ ಹಾಕೊಂಡು ಇದ ನಿಂತಿತ್ತು. ಯವ್ವ ನಮ್ಮ ರಾಜ ಬಂದದಲ್ಲ ಅಂದ್ರಕಿ. ಯಾಕ ಬಂದ್ಯಲ್ಲ ಅಂದ್ರು. ಏ ಬ್ಯಾರೆ ಅದು ಮೊದಲು ಬಾಗ್ಲ ತೆಗಿ ಅಂದ. ಅಲ್ಲ ನೀನ ನಮ್ಮ ಮನ್ಯಾಗ ಏನ್ ನಿನಗೆ ಹಾಸಿಗೆ ಇದ್ದಿದ್ದಿಲ್ಲ, ಏನ್ ಊಟ ಇದ್ದಿದ್ದಿಲ್ಲ, ನಮ್ಮ ಊರ್ ತನ ಹೋದೇ ಇಲ್ಲ. ಏ ಹೋಗಿದ್ಯಾ, ಪೂರಾ ಮನ್ತನ ಹೋಗಿದ್ಯಾ, ನೀ ದೇವ್ರ ಮುಂದೆ ದೀಪ ಹಚ್ಚಿದ್ದೇವಲ್ಲ, ಆರ್ಸಿ ಹಂಗ ಇಟ್ಟಿ ಅಂದ್ಲ ಅಂದವ.
ಹ್ಮ್ ಶಾಣೆದ್ ಹೇಳಿ ಅಂದ. ಅಲ್ಲ ಊದಿನ ಕಡ್ಡಿ ಅಂದ. ಹ್ಮ್ ಮೂರ್ ತಿಂಗಳು ಬೆಳಗ್ಬೇಕು ಒಂದ ಊದಿನ ಕಡ್ಡಿ. ಹಿಂಗ್ ಊದಿನ ಕಡ್ಡಿ ಹಚ್ಚುವುದ ಹಿಂಗ್ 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 ಬೆಳಗ್ ಪಟಕ್ಕನ ತೀರ್ಥದ ನೀರಾಗ ಎದ್ದೆ ಬಿಡೋರು. ಮೂರ್ ತಿಂಗಳು ಉರಿಬೇಕಲ್ಲ ಯಪ್ಪ ಅಂದ್ಲಕ್ಕಿ. ಆತು ನನ್ನ ಹಣೆ ಬರೀ ಹೆಂಗಾರ ಆತು, ನೀ ಹೋಗುದು ಒಂದೇ ತಡ, ಚಿಮಣ ಆರ್ಸೀನಿ, ದೀಪ ಆರ್ಸೀನಿ, ಊದಿನ ಕಡ್ಡಿ ಆರ್ಸೀನಿ. ಮೊನ್ನೆರ ಇಳಕಲ್ ಸಂತ್ಯಾಗ ಹೊಸ ತಗೊಂಡಿದ್ದೇವು ನಿನ್ನ ಜೋಡ ಅಂದ್ಲಕ್ಕಿ. ಹೋಗಾಗ ಮೂರ್ ಅರ್ಧಾರಿ, ಬರಾಗ ಮೂರ್ ಅರ್ಧಾರಿ ನಡ್ಕೋತ ಬಂದಿಯಲ್ಲ, ಎಷ್ಟು ಸೌದಿರ್ಲಕ್ಕಿಲ್ಲವ ಅಂತ ಕೇಳಿದ್ಳು. ಹ್ಮ್ ದಡ್ಡನ್ ಮಾಡಿ ನನ್ನ ಹೋಗಾಗ ಬಗ್ಲಾಗ ಇಟ್ಕೊಂಡು ಹೋಗಿ ನಂದ ಮಗ ಅವ. ಇಟ್ಟು ಜಿಪ್ಪತನ ಮಾಡಬಾರ್ದವ. ದುಡ್ದಿರ್ತಕ್ಕಂಥ ಸಂಪತ್ತನ್ನ ರೈತ ಬಿತ್ತುವಂತ ಕೂರಿಗೆ ಮೂರ್ ತಾಳದಾವ ನೋಡು, ಒಂದ್ ತಾಳದ್ ನಮ್ ಕಡೆ ಬರಾಕತೈತಿ. ರೈತ ಬಿತ್ತುವಂತ ಕುರಿಗೆ ಮೂರ್ ತಾಳದಾವ. ಒಂದು ತಾಳ ಗುರುಲಿಂಗ ಜಂಗಮಕ್ಕ, ಒಂದು ತಾಳ ಹಕ್ಕಿ ಪಕ್ಕಿಗೆ. ಅದಕ್ಕೆ ಶರಣಪ್ಪ ಕವಣಿ ತಗೊಂಡು, ಹೌದಾ ಏ ಬರ್ದಿರ ಶರಣ ಬಸಪ್ಪ ಕವಣಿ ತಗೊಂಡು ಹಕ್ಕಿ ಹೊಡಿಲಿಲ್ಲ, ಕವಣಿ ತಗೊಂಡು ಹಕ್ಕಿ ಹೊಡಿಲಿಲ್ಲ. ಹೊಲದ ಸುತ್ತಲೂ ರಂಜನಿಗೆಯೊಳಗೆ ನೀರಿಟ್ಟ. ಆ ಹಕ್ಕಿ ಪಕ್ಕಿಗಳು ನೀರು ಕುಡಿದು ಹೋಗ್ಬೇಕು ಅಂದ. ಒಂದು ತಾಳ ಹಕ್ಕಿ ಪಕ್ಕಿಗೆ, ಒಂದು ತಾಳ ಸಮಾಜವನ್ನು ತಿದ್ದುತ್ತಾ ಇರ್ತಕ್ಕಂಥ ಮಠಮಾನ್ಯಗಳಿಗೆ, ಗುರುಲಿಂಗ ಜಂಗಮರಿಗೆ, ಕಲಾವಿದರಿಗೆ, ಒಂದು ತಾಳ ನಮಗ್ ಕೊಡಪ್ಪ ಶಿವನೇ ಸಾಕು ಅಂತ ಈ ದೇಶದಲ್ಲಿ ಸಮಾಜಕ್ಕಾಗಿ ಹಕ್ಕಿ ಪಕ್ಕಿಗಳಿಗಾಗಿ ದುಡಿದು ಗಳಿಸ್ತಾ ಇರ್ತಕ್ಕಂಥ ಏಕೈಕ ನಿಸ್ವಾರ್ಥ ಜೀವಿ ಯಾವ್ದಾದ್ರು ಇದ್ರ ಆತ ರೈತ, ಆತ ಕೃಷಿ ಯೋಗಿ, ರೈತ ಯೋಗಿ. ಎಲ್ಲಿವರೆಗೆ ರೈತ ಬದುಕಿರ್ತಾನೆ ಅಲ್ಲಿವರೆಗೆ ಜೀವ ಸಂಕುಲದ ವ್ಯವಸ್ಥೆ ಇರ್ತದೆ. ಬರೀ ರೈತನ ನೆತ್ತಿ ಮೇಲೆ ಹೊಡೆದು ಬದುಕ್ತಾ ಇರ್ತಕ್ಕಂಥ ದಡ್ಡ ಮುಂಡೆಗಂಡ್ರು ಸುಮ್ಮನೆ ನಾಲ್ಕು ದಿವಸಕ್ಕೆ ಮಾಡ್ತಾರೆ. ಬಂಗಾರದ ಮಂಚದ ಮೇಲೆ ಕುಂತು ಮೆರೆದಿರ್ತಕ್ಕಂಥವ್ರು ಆಂಧ್ರದ ಜೈಲಿನೊಳಗ ರಾಗಿ ರೊಟ್ಟಿ ಮುರಿದ್ರು, ನೀವೆಲ್ಲ ಕೇಳಿ. ತಿರುಪತಿ ತಿಮ್ಮಪ್ಪಗೆ ಎಂಬತ್ತು ಲಕ್ಷದ ಟೊಪ್ಪಿಗೆ ಹೊಲಿಸ್ಕೊಟ್ರು, ಅಲ್ಲಲ್ಲಿ ಕಿರೀಟ. ತಿಮ್ಮಪ್ಪಗೆ ಎಂಬತ್ತು ಲಕ್ಷ ರೂಪಾಯಿದ ಕಿರೀಟ ಕೊಟ್ಟರು. ಕೇರಳದ ಯಾವುದೋ ಒಂದು ದೇವಸ್ಥಾನಕ್ಕೆ ಆನೆ ದಾನ ಮಾಡಿ ನಮ್ಮ ಪಾಪ ಪರಿಹಾರ ಆಯ್ತಂದವ ಕರ್ನಾಟಕದ ದೊಡ್ಡ ಸ್ಥಾನದೊಳಗೆ ಕುಂತರು ಕೂಡ ಜೈಲು ಸೇರಿದ್ರು. ನೀ ಮಾಡಿದ ಕರ್ಮವನ್ನ ನೀನು ಉಣ್ಬೇಕಲ್ದನೆ ಇನ್ಯಾರಿಂದಲೂ ಉಳಿಸ್ಲಿಕ್ಕಾಗುದಿಲ್ಲ. ಒಳ್ಳೆಯ ಕರ್ಮವನ್ನು ಮಾಡಿದ್ರೆ ಒಳ್ಳೆಯ ಫಲಗಳನ್ನು ಪಡ್ಕೊಂತೀವಿ, ಕೆಟ್ಟ ಕರ್ಮಗಳನ್ನು ಮಾಡಿದ್ರೆ ಕೆಟ್ಟ ಫಲಗಳನ್ನು ಪಡ್ಕೊಂತೀವಿ. ಸಮಾಜವನ್ನು ತಿದ್ದಬೇಕು ಅನ್ನುವಂಥ ಕಳಕಳಿಯಿಂದಾಗಿ ನಾನು ನಾಲ್ಕು ನಿಷ್ಠೂರದ ಮಾತುಗಳನ್ನ ಆಡಿರಬಹುದು. ನೀವು ತಪ್ಪಬಾರದು ಅನ್ನುವಂಥ ಜಂಗಮದ ಹೃದಯ, ತಾಯಿಯ ಹೃದಯ. ತಾಯಿಯಾದವಳು ಮಕ್ಕಳನ್ನ ಕಕ್ಕುಲಾತಿಯಿಂದ ಎತ್ಕೊಳ್ಳಬಹುದು, ತಪ್ಪು ಮಾಡಿದಾಗ ಒಂದೇಟ ಹೊಡಿಬಹುದು. ಶಿಲ್ಪಿ ಮೂರ್ತಿಯನ್ನು ಕೆತ್ತುವಾಗ ಅದ್ರ ಮ್ಯಾಲ ಕಾಲಿಟ್ಟ ಕೆತ್ತಬೇಕಾಗ್ತದೆ. ಆ ಕಾರಣಕ್ಕ ನಾಲ್ಕು ಬಿರುನುಡಿಗಳು ನಿಮಗೆ ಅನಿಸಿದ್ರೆ ಕ್ಷಮೆ ಇರಲಿ. ಸಮಾಜ ಸರಿದಾರಿಯಲ್ಲಿ ಹೋಗ್ಬೇಕು ಅನ್ನುವಂಥ ಭಾವದಿಂದ ಈ ಮಾತನ್ನ ಮಾಡಿದ್ದಾಗಿದೆ. ಈಗ ಕವಿನಾಥ ಕವಿಗಳು ಏನ್ ಹೇಳ್ತಾರೆ ಅನ್ನೋದನ್ನ ನೋಡೋಣ.
ಸಾಂಬಜೈ ನಮ ಪಾರ್ವತಿ ಪತಿ ಶಿವ ಹರ ಹರ ಮಹಾದೇವ. ಆ.